ಎಲ್ಲ ನನ್ನ ಕರ್ನಾಟಕ ಜನತೆಗೆ ನನ್ನ ನಮಸ್ಕಾರ. ವಿಡಿಯೋ ನೋಡೋದಕ್ಕೆ ಮುಂಚೆ ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಈಗ ನಮ್ಮ ವಿಡಿಯೋ ಬಿಡ್ತಾ ಇದ್ದೀವಿ.
ನೋಡಿ,
ಸುಮಾರು ಜನ ನಮ್ಮ ಏಜ್ ಕೇಳಿದ್ದಾರೆ, ನಮ್ಮ ಅಡ್ರೆಸ್ ಕೇಳಿದ್ದಾರೆ. ಎಲ್ಲ ಈ ವಿಡಿಯೋದಲ್ಲಿ ಬಿಡ್ತಾ ಇದ್ದೀವಿ, ನೋಡ್ಕೊಳ್ಳಿ. ಸಂತೋಷ ಆದರೆ ಲೈಕ್ ಮಾಡಿ. ಇವಾಗ ನನ್ನ ಏಜು, ನನ್ನ ಹೆಸರು, ನಮ್ಮ ಅಡ್ರೆಸ್ ಅದನ್ನು ಹೇಳ್ತೀನಿ. ನನ್ನ ಹೆಸರು ಗೋವಿಂದರಾಜು, ನನ್ನ ಏಜು 50, ನಮ್ಮ ಊರು ಇಂದ್ರನಗರ.
ಹುಟ್ಟಿದ್ದು ಕರ್ನಾಟಕದಲ್ಲೇ. ನನ್ನ ಹೆಸರು ವೈಲೆಟ್ ಮೇರಿ ಅಂತ. ನನ್ನ ಹೆಸರು ಕ್ರಿಸ್ಟಿನಲ್ಲಿ ಇಟ್ಟಿರೋದು ನಮ್ಮ ಅಪ್ಪ ಅಮ್ಮ. ಆದರೆ ನನ್ನ ಮದುವೆ ಆದಮೇಲೆ ನಾನು ಫುಲ್ ನೇಮೇ ವೈಲೆಟ್ ಮೇರಿ ಅಂತ. ನನಗೆ ಶಾರ್ಟಾಗಿ ನಮ್ಮ ಮನೆಯಲ್ಲಿ ಕರಿತಾ ಇದ್ದಿದ್ದೆ ವೈಲಾ ಅಂತಾನೆ, ಅದೇ ಹೆಸರಲ್ಲೇ ಕರಿತಾ ಇದ್ವಿ. ನನ್ನ ಏಜ್ ಬಂದು 42.
ನಾವಿಬ್ಬರು ಅವ್ರು ಬೇರೆ ಜಾತಿ, ನಾವು ಬೇರೆ ಜಾತಿ ಅಂತ ನಿಮಗೆ ಅನ್ಸ್ಬೋದು. ಆದರೆ ಅದನ್ನೆಲ್ಲ ನಾವು ಹೆಂಗೆ ಫೇಸ್ ಮಾಡಿ, ಹೆಂಗೆ ಮೇಲೆ ಬಂದು, ಎಷ್ಟೋ ಕಷ್ಟಗಳು ಬಿದ್ದು ಇವತ್ತು ಇಷ್ಟು ಸುಖವಾಗಿ ನಾವು ಜೊತೆಯಲ್ಲಿ ಕೂತ್ಕೊಂಡು ನಿಮಗೆ ನಿಮ್ಮ ಹತ್ರ ಮಾತಾಡ್ತಾ ಇದ್ದೀವಿ ಅಂದರೆ ನಾವು ಅಷ್ಟು ಕಷ್ಟ ಬಿದ್ದಿದ್ದೀವಿ. ಇವ್ರ ಕಡೆ ಜನನ, ನಮ್ಮ ಕಡೆ ಜನನೆಲ್ಲ ಫೇಸ್ ಮಾಡಿ ಬಂದು ಸಂತೋಷವಾಗಿ ಬದುಕೋಕೆ ಒಂದು ದಾರಿ ಮಾಡ್ಕೊಂಡಿದ್ದೀವಿ. ಇದನ್ನೆಲ್ಲ ನೆಕ್ಸ್ಟ್ ವಿಡಿಯೋಲಿ ಹಾಕ್ತೀವಿ. ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ. ಇಷ್ಟ ಇದ್ರೆ ಲೈಕ್ ಮಾಡಿ, ಕಷ್ಟ ಇದ್ರೂ ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ನೀವು ನೋಡಿದ್ರೆ ಸಾಕು ನಮ್ಗೆ.
ಇದಕ್ಕೆ.